ತಳಕುಂದ್ರು ತಳಕುಂದ್ರು.
ಸರಿ, ನಿಮ್ದು ಏನೋ ಕೆಲಸ ಇಲ್ಲ.
ಗುಂಡಪ್ಪನ ತಳಕೂತ್ ಬಿಡಿ, ಮುಗೀತು.
ಆಯ್ತಪ್ಪ, ಇದು ಬಿತ್ತಿ ಸರ.
ಏ ಸಿಟ್ಟು ನೋಡ, ಹಲ್ಲು ಗಟ್ಟಿ ಉರಿದಣವ, ಹಲ್ಲು ಗಟ್ಟಿ ಉರಿದ.
ತಾಕತ್ತಿರ್ತಾರೆ ಒತ್ತಿ ಮೈತಾನ ಕೈಗೆ.
ಇಡೀ ಅವನ್ ತಕ ಇರೋದು ಪಾಪ. ತಕ ಇದ್ರೆ
ನಡೀತಿತ್ತು. ಸಿದ್ಧ ಪಕ್ಕೆ ಕಳ್ಸಿನ ತಕ್ಕದನ.
ಮತ್ತ ಹಂಗ ಹಿಂಗ್ ಮಾಡಿ ಅಪ್ಪಿ ತಪ್ಪಿ ಬಿದ್ದ ತಿಳ್ಕೊ.
ಯಾರಣ?
ಬಿದ್ದ ನೀವು ಇವ್ ಪಳೆನೆ ಇವ್ ಕನ್ನಡಿ ಇದು ಅಸಹ್ಯ ಆಟ ಆಲ್ರೆಡಿ ಮಾಡ್ತಾರ.
ಗನ ಹವಾ.
ಮತ್ತ 10 ಸಲ ಹಸನ ಆಗ್ಯದ ಮತ್ತ ನೋಡ
ಹೋದ ವರ್ಷ ಮಾಡ್ಯಾರ ನಾವು ಅಸಹ್ಯ.
ಮುಗೀತು ಮುಗೀತು ಮುಗೀತು.
ಮುಗೀತು ಮುಗೀತು.
ಏನ್ ಮುಗೀತು
ಅಲ್ಲೇನದ ಈಗ?
ಆಯ್ತು, ನೀನು ತಿಕ್ತಾನ ಒಂದಿಟ್ಟು ಹಾಕಿ.
ಇನ್ನು ಬಿಡುದೇ ಇಲ್ಲ.
ಸರ್?
ಅವ ಮಣ್ಣೆ ಹಾಕೊಳ್ಳಿ, ನೀ ಹೇಳ್ದ ಕರೆ, ಮಣ್ಣೆ ಹಾಕೊಳ್ಳಿಲ್ಲ ನೋಡ.
ಓ ಸರ, ಸರಿ.
ಸರ್ ಸರಿ.
ಸರ್ ಯೂಟ್ಯೂಬ್ ಚಾನಲ್ದಾಗ ಹೋತ ಸರಿ.
ಕುಂದ್ರಿ ಅಲ್ಲೇ.
ಸರ್.
ನೋಡಿದ ಅವ ಅದಕ್ಕೆ ಅಡ್ವಾನ್ಸ್ ಮಣ್ಣು ಹಾಕಿದ್ದೆ ಬೇಸಾಗ ಅವನಿಗೆ.
ಅದಕ್ಕೆ ಹೇಳಿಲ್ಲ ನೀವು ಮಣ್ಣೆ ಹಾಕೊಳ್ಳೋಣ, ಹಿಂಗೆ
ನೋಡಿ ಹೇಳಿ
ಆ
ಏರಿಬೇಕು ತಲೆ ಮ್ಯಾಗ ಹಾಕಿತ್ತು.
ನೋಡ, ಹಂಗೆ ಮಣ್ಣು ಹತ್ತಾತನ.
ಪಾಪ ಏನಂದ್ರೆ
ಅದಕ್ಕೆ ಹೈರಾಣ ಮಾಡ್ತಾನೆ ಬಿಡು. ಒತ್ತಿ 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 ನೆಲಕ್ಕೆ ಹಾಕಿ
ತಿಕ್ಲಕತ್ತ
ಅಲ್ಲಿ ಸದ್ದ ಮತ್ತೆ ಅಟ್ ವಜ್ರ ಅವ್ನ ಮ್ಯಾಗ ಕೂತ್ರ ಅವ ಯಾಕೆ ಬಂದಾನ ಇಲ್ಲಿ? ಸತ್ಯ ಹೋತಾನವ ಈಗ.
ತಿಕ್ಲತ್ತಾನೆ ಮನಗಂಡವನಿಗೆ.
ಹೋಗ.
ತಿಕ್ತಾನೆ ನೆಲಕ್ಕೆ ಹಚ್ಚಿ ಹೊಟ್ಟೆ ಕೆತ್ತ ಬೇಕಂದ್ರೆ ಮುಂದೆ ಮೊಳಕಾಲ ಪಳಕಾಲ ಆಟ ನೋಡಲ್ಲ.
ಯಾವ ಹಾಕ್ಲಕತ್ತಾನ?
ಅದು ಮಾಡೋದು
ಅಣ್ಣ ಈಗ ಅವ್ನು ವಜ್ಜ ಹೋಗ್ಬೋದ, ಅವಂಗ ಸದ್ ಮನುಷ್ಯ ತ್ರಾಸ ಆಗ್ತಿರ್ತೈತಿ ಒಳಗ ಆಗದಲ್ಲ ಹಂಗೇನಿ.
ಕಾಲ್ ನೋಡಲ್ಲ ಹ್ಯಾಂಗ ಮಾಡತ್ತಾನ.
ಎಷ್ಟೋ ನಮ್ಮ ಮ್ಯಾಗ ಏನೋ ಒಂದಿಟ್ಟು
ಹೊಟ್ಟಿ ಕಂಡಕ್ಟ್ ಆದವನಿಗೆ ಹಿಂಗೆ ಗುದ್ದಾಗ ಹೋದಾನ ಬಾಯಾಗ ಬಂದಂಗೆ ಆಗ್ತದ.
ಹೊಟ್ಟೆ ಅದ ನಾವು.
ಈಗ ನೋಡಲ್ಲ ಈಗ.
ಅವ ಎಕ್ಸರ್ಸೈಸ್ ಮಾಡಿ ಗಡಿ ಅದನ.
ಅವ್ನು ಹೊಡಿದಿರಲಿಲ್ಲ, ಹೊಡಿದಿರಲಿಲ್ಲ.
ಅವೆಲ್ಲ ಟೆಕ್ನಿಕ್ ಮ್ಯಾಗೆ ತಿಕ್ಲಾತನವ ಈಗ ಮ್ಯಾಗ ಹಾಕಿ.
ಅವ ಭಾಳ ಆಗ್ಬಾರ್ದವ ಸ್ವಲ್ಪ ದಮ್ಮಿ ದಮ್ಮಿ ಬರ್ಬೇಕ ಮಾಡತ್ತಾನ.
ಇನ್ನು ಹೊಳ್ಳಿ ಎದ್ರೂ
ಅಲ್ಲಿ ಹಡ್ಕಿಡ್ದು ಅಲ್ಲಿ ಹೊತ್ತಾನ ಮತ್ತೆ ಚೈತರ ತಗೊಳಲ್ಲ.
ಗಡಿ ಬಾಳ್ ತಿಕ್ಲಾತದ್ರಿ,
ಇಲ್ಲ, ಹೆಡಕ್ ತಿಕ್ಲತ್ತಾನ ಈಗ.
ಎಡಕ್ ತಿಕ್ಲಾತರಿ.
ನೋಡಲ್ಲ ಒಟ್ಟ ಅವನಿಗೆ ಅವ್ನಿಗೆ ಎತ್ತ ಪ್ರಾಣ ಇಲ್ಲ ಈಗ ಅವನಿಗೆ.
ಕಡೆದ ಕುಸ್ತಿ ಹಂಗೆ ಕಡೆ ಒಯ್ಬೇಕತನ ಬಟ್ ಕೈ ಹಾಕೊಂಡು
ಈಗ ಎತ್ತಿ ಮ್ಯಾಗ ತಗೋತೀನಿ ಅಂದ್ರೆ ಅರ್ಥ ಆಕತ್ತಿಲ್ಲ ಅವನಿಗೆ.
ಯಾರಿಗೆ?
ಎತ್ ಮ್ಯಾ ತೋತ್ನ
ಬಡ್ಡೆ ಬಿದ್ದ
ಕೆಳಗಿನವನಿಗೆ.
ತಾಕತ್ತಿಲ್ಲ. ಎಮ್ಮೆ ಹಾಲು ಕುಡ್ದ ಅನ್ನ ಫುಲ್ಲ. ಹೌದು, ಹುಲಿ ಅದನ್ನು ಬಾರಿ.
ಅವನು ಇಡ್ತಾನ ಆಡ್ಸ್ಯಾನ ಅವನು ಚಲೋನೆ.
ಮತ್ತ ಅವನು ಸ್ವಲ್ಪ ಹುಲಿ ಟ್ಯಾಪ್ ಮಾಡ್ಬೇಕಲ್ಲ.
ಏನ್
ಏನು ಇದು ಯಾವ್ದೋ ಗಾಡಿ ಹೊಂಟದಲ್ಲ,
ಮಾಡಿ ಒಂದು 10 ನಿಮಿಷ ವ್ಯಾಯಾಮ ಮಾಡಿ ಅಂತ ಇರ್ತದ್ರಿ, ಕಲಾನೇ ಇರ್ತದ್ರಿ ಅದು.
ಮತ್ತ ಅದಕ್ಕೆ ಕುಸ್ತಿ ಅಂತಾರ್ರಿ ಬರ್ರಿ.
ಕಲಾ ಇದ್ರ ಮೇಲೆ ಕಲಾ ಇದ್ರನೇ ಅದು ಒಂದು ಆಟ ರೀ.
ಇಲ್ಲ ಅದು ಹೋಗೋಣ 5 ನಿಮಿಷ ಹೋಗಿದ್ರೆ ಅದೇನ್ ಮಾಡ್ದಂಗಪ್ಪ.
ಅಲ್ಲಿ ಅಸಹ್ಯ ಆಗ್ಬಿಡ್ತಾವ ಅವನಿಗೆ, ಏನು ಅಲ್ಲೇ ಹೋಗೋಣ ಬಿದ್ದೆ ಅಂತಾರ.
ಒಂದೆರಡು ಆಡ್ಸ್ಲಿಲ್ಲ
ಮತ್ತೆ ಅಟ್ಟೆ ಮಾಡ್ರ ಒಂದ್ ಅರ್ಧ ಪರ್ಸೆಂಟೇಜ್ ಹೆಚ್ಚಿಗೆ ಆಗ್ತದ.
ಮತ್ ಅಂತ ಗಡಿ ಜೋಡಿ ಹಿಡ್ದಾನ, ಒಂದ್ ಹೆಮ್ಮೆ ಅದ ಅವನಿಗೆ.
ಏ ಭಾರಿ ಮಾಡ್ದೇಳ ಅದೆಲ್ಲ ತರ.
ಇವ ಅಂತ ಹೆಂಗ್ ಕೂತ ಮಂದಿ ಒಳಗ ಅವನಿಗೆ ನೋಡತ್ತಾರ ಎಲ್ಲ. ಇನ್ನೊಂದು
ಅಡಿ ಆದ್ರೂ ಅವನು ತಿರುಗಾಡತ್ತ ಗಡಿ ಅದನ್ನು.
ಜೂಮ್ ಮಾಡ್ಲಿ ಪಕ್ಕಿನ ಎಟ್ಟೆ
ಜಿಮ್ ಅದೆಲ್ಲ ಮಾಡ್ಯಾನಲ್ಲ, ಯಶಸ್ವಿ ವರ್ಕೌಟ್ ಮಾಡ್ಯಾನ.
ಅಟ್ಟೆ ಲಾಸ್ಟ
ಏನ್ ಐತಿ?
ನಾ ಮಾಡು.
ಸುಮ್ ಕ್ಲಿಯರ್ ಕಾಂತ.
ಆಯ್ತು ಕುಸ್ತಿ, ಆಯ್ತು ಕುಸ್ತಿ ಅನ್ನ.
ಹಂಗೆ ಮಂದಿ ಬೈತಾರ ಬೈತಾರ.
ಆಯ್ತಂದ್ರ ಅವ ಜ್ವರ ಸಾಲ ಹೋಯ್ತಾನ. ಅಯ್ಯ, ಆದ್ರೂ ಅವನು ಹಿಡ್ದಪ್ಪ ಬಡ್ಡ್ಯಾಗ.
ಒಬ್ಬನೇ ನೋಡೋದು ಒಂದು 10-15 ಮಂದಿ ಒಮ್ಮೆ ಏನಾಗ ಆಯ್ತು ಆಯ್ತು ಹೇಳ್ರಿ ಹೇಳಿ.
ಹಾ, ಒಬ್ಬನೇ ಅಂದ್ರೆ ಬೈತಾರ, ಬೈತ್ ಬೈತಾರ.
ಈಗ ಅವ ಅಕಸ್ಮಾತ್ ಹೋಗೋದ ಬಾಳ ಅಸಹ್ಯ ಅಂತ ಅವ್ನು.
ಅಸಹ್ಯ ಅವನಿಗೆ.
ಮಕ್ಕಳ
ಇನ್ನೇನು ಶಿವಣಿಗೆ ಬರ್ಬೇಡ ಹಂಗ ಮಾಡ್ತಾರ.
ಯಾವ ಏನಾಯ್ತು ಎಲ್ಲರೂ ಬೈತಾರ ಹೋಗ್ತಾನೆ.
ಸುಮ್ಮನೆ ಮಾಯ ಮಾಡ.
10 ವರ್ಷ ಮಕ್ಕಳ ಕೂಡ ಬಿತ್ತಲ್ಲ ಆಳ್ ಹಂಗಿತ್ತಲ್ಲ, ಹಂಗ ಇನ್ನೊಂದ್ಸಲ ಆಳ್.
ಹಾ, ಅದು ಮಗ
ಏ ನೋಡ ಅವನು ಬಾಡಿ ಪಕ್ಕ
ಹೌದು ಹುಲಿ, ಹೌದು ಹುಲಿ, ಆದ್ರೂ ಅವನು ಬರೀ ಹೇಳ.
ಎತ್ತ ತಾಕತ್ ಭಾಳ ಈಗ ಎತ್ತದಾಗಲ್ಲ ಈಗ
ಹಾಕ ಕೌನ್ಸ್ಗ.
ಯಾರಿಗೆ?
ಮ್ಯಾಗ ಇದ್ದವನಿಗೆ.
ಹಾ ಅದು ಕರೆ ಬಿಡು.
ಈಗ ಎತ್ತೆ ನಾವು ಚೇರೆ ಹತ್ತದಾಗ ಎತ್ತ
ನೀವು ಹಿಂಗ್ ವಾಳ ಹಿಂಗ್ ಬಿದ್ರ ಬಿದ್ದೇ ಬಿಡ್ತಾನ ನೀವು.
ಅವ ಈಗ ಅವ ಕಾಲ್ ಹಿಡ್ದ, ಅಲ್ಲಿ ಕಾಲ್ ಹಿಡ್ದ.
ಇಲ್ಲ, ಅವ ಈ ಸಲ ಹಿಂಗ್ ಬೀಳ್ತಾನ, ಈಗ ಹಿಂಗ್ ಬೀಳ್ತಾನವ ನೋಡತ್ತಿ ಮ್ಯಾಗ
ಹಾ, ಈಗ ಅವ ಕಾಲ್ ಹಿಡ್ದಂತ ನಡ್ದ, ನೀ ಹೇಳ್ದ ಕರೆಕ್ಟ.
ಹಿಂಗ್
ಅವನು ಏನೋ ಕತ್ರಿ ಹಾಕ್ಯಾನ ಅವನು.
ಕಾಲ್ ತೆಗ್ದ ತುಕ, ಅದು
ಒಗದೇ ಬಿಡ್ತಾನ.
ಒಗಿತಾನ ನೋಡ ಈಗ.
ಕಾಲ್ ತೆಗ್ದ ಮಗದೇ ಬಿಡ್ತಾನ ಜೊತೆ.
ಏ ತಗದಪ್ಪ ತಗದ ತಗದ.
ನೋಡ ನೋಡ, ಕಾಲ್ ತೆಗ್ದ ತಾಕತ್ತ ಹೇಳ್ತಾನ ಅಣ್ಣ.
ತಾಕತ್ತ.
ಇನ್ನೊಂದು
ತಲೆ ಮ್ಯಾಗ ತಗೊಂಡ್ರು ತಗೊಂಡಿಲ್ಲ ಅವನು.
ತಗೊಳಪೈಕಿನ ಅವ.
ಅವನು ಕಾಲ ಹತ್ತಲ್ಲ, ಅವನ ಸಣ್ಣ ಆಳ ಹತ್ತಲ್ಲ.
ಏ ಮತ್ ಸೊಂಟದಾಗಡದ ಅಲ್ಲಿ ನೋಡಿ, ಸೊಂಟದಾಗಡದ ಮನಗಂಡ.
ಆ ತಳ ಮುಕ್ಕಳೆ ಹಾಕನ್ ಕೈ ಅದಕ್ಕೆ ಹೇಳಲ್ಲ.
ಮತ್ತ ಅಂದಾಗೆ ಬರೋಬ್ಬರ ಇರೋದು, ಬಿತ್ರ ಅವನು ಬೀಳ್ಬೇಕಲ್ಲ. ಏ ಆದ್ರೂ ಕಲ ಮಾಡ್ದಣ ಅವನು.
ಹೌದು ಹೌದಿ ಕಲಾಮಾದೇವ
ಕಲಕ್ಕೆ ಬೆಲೆ ಕೊಡು ಕಾಂತ.
ಏ ಬಿರ್ಸದಪ್ಪ ಅವನು ಗಡಿ ತಳಗಿನವನ.
ಬಿರ್ಸದ ಹುಲಿ ಅದನು, ಗೆಡ್ಡಿದ್ರ ಗುಡ್ಡ ಅದನ ಅವನು.
ಡೀಲ್ ಮುಗ್ಸತ್ತ ನೋಡಿ ನಾನೇ
ಆ ಡೀಲ್ ಮುಗಿಸಲ್ಲ, ಹೆಂಗಿದ್ರು ಹೋಗಿತ್ತಲ್ಲ ನಾವು.
ಡೀಲ್ ಮೋಸುತ್ತಾರೆ ಸಿದ್ಧಂತವ್ರು.
ಆದ್ರ ಹೇಳ್ಬ ಗೆಡ್ಡಿದ್ರ ಡೇಂಜರ್ ಇರ್ತಾರಪ್ಪಿ ಅವರು.
ಹೇಳ ಬರ್ರ.
ಸುಮ್ ಇಟ್ಟು ಮಾಡ್ತಾರ, ಭಾರಿ ಆಯ್ತಪ್ಪ ಕುಸ್ತಿ ಕಲ. ಅದೆಲ್ಲ ಸಣ್ಣ ಇದ್ರು ಭಾರಿ ಮಾಡ್ತಿರ್ತಾರ.
ಅಟ್ಟೆ ಮಾಡಿ ಚಲೋ ಅದ ಅಣ್ಣ.
ಯಾರ
ಹೈರಾಣ ಭಾಳ ಆತ ನೋಡಿ ಆಯ್ತು. ಇವತ್ತು ಮಕ್ಕೊಂಡ ಇವತ್ತು ಹೋಗಿ ಜಳಕ ಮಾಡಿ ಮಕ್ಕೊಂಡ ಮುಂಜಾನೆ ಆರಾಮ್.
ಹೈರಾಣ ಆತರ ಅಲಕ. ಇನ್ 20 ದಿವಸ ಹೇಳೋದಿಲ್ಲ ಅಣ್ಣ, 20 ದಿವಸ ಮುಖಂದ್ ಕರೆ ಹೈರಾಣ ಆದ. ಮನಗಂಡ್ ಬಿಸಿನೀರು ಜಳಕ
ಹನ್ನೆರಡು ತಿಕ್ಕದ ನೋಡಿದಲ್ಲ ಅವ್ನು ಬರ್ಕೋ ಆಯ್ತು.
ಬಿಸಿನೀರ್ ಹಾಕ್ತಾರ, ಬಿಸಿನೀರ್ ಮಾಡ್ತಾರ.
ಹಾಕಿ, ಬಿಸಿನೀರು ಜಳಕ.
ಆ ಹುಡುಗರ್ದು ಮಸ್ತ್ ಇನ್ನ ಅರ್ಧಕ್ಕೆ ಬಿಟ್ರಲ್ಲ ಅವ್ರು.
ಜಳಾಡ್ದ್ರಲ್ಲ ಅವರು.
ಜಗಾಡಿ ಕುತ್ತಿಗೆ ಹಿಡ್ದಾವ, ಕುತ್ತಿಗೆ ಹಿಡ್ದಾವ.
ಮತ್ತೆ ಯಾರಿಗೆ ಕೊಟ್ರು? ಯಾರಿಗೆ ಕೊಟ್ರು?
ಆ ಮ್ಯಾಗಿತ್ತಲ್ಲ ದಿಪ್ಪ, ಕುತ್ತಿಗೆ ಹಿಡಿದು ಬಿಟ್ಟಾನ.
ಇಲ್ಲ ಕೊಟ್, ಹಾ ಇಲ್ಲ ಕೊಟ್ಟರು. ಯಾರಿಗೆ ಕೊಟ್ರು?
ಏ ಇಬ್ರಿಗೆ ಅರ್ಧ.
ಅವ ಒಗಿಬೇಕಾರೆ ಹೆಂಗ್ ಒಗಿತಾನ ಗೊತ್ತ ನೀ ಒಗಿ ಟೈಮ್ದಾಗ ಎರಡು
ಇಬ್ರಿಗೆ ಅರ್ಧದ ಏಟೇಟು ಮಾಡಿದ್ರ.
ಸಿಕ್ಕದ ನುಕ್ಸಾನ್.
ಕಾಲ ಏನ ಅವ್ನಿಗೆ ಒಗಿಬೇಕಾರೆ ಎರಡು ಕಾಲು ಹಿಡಿತಾನೆ, ಅವಾಗ ಒಗಿತಾನೆ ತಿಳ್ಕೊಳ್ಳೋದು.
ಈಗ ಹಿಡ್ದಾನ ಮತ್ತೆ ಯಾಕೆ ಅದ ಯಾಕೆ ಬರ್ಲಾಗಿದೆ?
ಇನ್ನ ಎರಡು ಹಿಡಿದಿಲ್ಲ,
ನಾವು
ಎರಡು ಜೋಡ್ಸ್ಕೊತಾನೆ ಒತ್ತಾಟೆ,
ಜೋಡ್ಸೊಂದ್ ಒಗಿತಂದೆ, ಜೋಡ್ಸೋದು
ಅವಾಗ ಒಗಿತಾನೆ ತಿಳ್ಕೊಳ್ಳೋದು ನಾವು.
ಹೌದು ಹುಲಿ, ಅದು ಭಾರಿ.
ಒತ್ತಿದ ತಲಿ ಭಾಳ ಬ್ಯಾನ ಅಂತಿರ್ತಾನ, ಆದ್ರೂ ಒತ್ತಿದ
ಎರಡು ಸೂಡ್ಗೆ ಇಟ್ಟು ಹಿಡ್ದ ಅಂದ್ರ ಮಲಗಿಸ್ತಾನೆ ಸಣ್ಣ ಆಯ್ತು, ಮಲಗಿತಾನೆ ಆರಾಮ್ ಸರಿ ಮಗ.
ಬಾರ್ ಹಾಕದಣ, ಬಾರ್ ಹಾಕದ
ಸೊಂಟ ಮುರಿತದಿಲ್ಲ ಎಟ್ಟತ್ತೆ
ಕೇಳ್ತೀನಿ
ಅವ ಒತ್ತಿಡ ಸ್ವಾಮಿ
ಹಾ ಆದ್ರೂ ಬಾರಿ ತಕೊಂಡವ ಮತ್ತೆ ಕಡೆ ಗಡಿನ ಅಲ್ಲಲ್ಲ. ಹಾ
ಒಂದಾಡ್ ತಾಕತ್.
ತಾಲೀಮ್ ತಾಲೀಮ್ ಮಾಡ್ಯಾನ.
ನಡೆ.
ಏನ ಎತ್ತರದನ ದಾಡ್ಸಿ.
ವರ್ಕೌಟ್ ಮಾಡ್ಯಾನ.